ಸ್ನೇಹಿತರೆ ನಮಸ್ಕಾರ, welcome to Yuvaraitha Anekal. ಸ್ನೇಹಿತರೆ, ನಾನಿವತ್ತು Bengaluru district Anekal taluk Chandapura, Bengaluru to Hosur ಹೈವೇನಲ್ಲಿರುವಂಥ ಒಂದು ಬ್ರಿಡ್ಜ್ ಕೆಳಗಡೆ ನಡೆಯುವಂಥ ಸಂತೆ ಇದು. ಬ್ರಿಡ್ಜ್ ಪಕ್ಕದಲ್ಲೇ ನಡೆಯುತ್ತೆ ಚಂದಾಪುರ ಸಂತೆ ಅಂತ. ಸಂತೆ ಅಲ್ಲಿ ನಾಟಿ ಕೋಳಿ ಸಂತೆ ಇದು. ತುಂಬ ನಾಟಿ ಕೋಳಿಗಳಾದರೆ ಬಂದಿದ್ದಾವೆ ಇಲ್ಲಿಗೆ. ಇಲ್ಲಿ ಇವತ್ತು ನಾನು ನಾಟಿ ಕೋಳಿ ಸಂತೆಗೆ ಬಂದಿದ್ದೀನಿ. ಇಲ್ಲಿ ಯಾವ ಜಾತಿ ಬಂದಿದೆ ಕೋಳಿಗಳು, ಯಾವ ಥರ ರೇಟ್ ಇದೆ, ರೇಟ್ ಮಾಡ್ತಾ ಇದ್ದಾರೆ ಅಂತೆಲ್ಲ ಕೇಳಿ ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಈಗ ಒಂದು ಬಾತ್ ಕೋಳಿ ಇದೆ, ರೇಟ್ ಕೇಳೋಣ ಬನ್ನಿ. ನೋಡಿ, ನಾಟಿ ಮೊಟ್ಟೆಗಳು ಸಿಗುತ್ತೆ. ನಾಟಿ ಮೊಟ್ಟೆ ಏನು ರೇಟು ಕೊಡಿ ಇದು?
7 ರೂಪಾಯಿ ಅಣ್ಣ. ಆದರೆ ನಾಟಿದಲ್ಲ, ಅದು ಕ್ರಾಸು.
ನಾಟಿ ಕ್ರಾಸ್ ಮೊಟ್ಟೆಗಳಿದು 7 ರೂಪಾಯಿ ಅಂತ ಹೇಳ್ತಾ ಇದ್ದಾರೆ. ನೋಡ್ರಿ, ಇದು 250 ರೂಪಾಯಿ ಕೆಜಿ ಹೇಳ್ತಾ ಇದ್ದಾರೆ. ಫೈನಲ್ ರೇಟು 220ರಿಂದ 230ರಿಂದ 220 ರೂಪಾಯಿಗೆ ಹಾಕ್ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಬಾತ್ ಕೋಳಿ ಒಂದಿದೆ, ಹಾಗೆ ನಾಟಿ ಕೋಳಿಗಳಿದ್ದಾವೆ. ನಾಟಿ ಕೋಳಿ ಬಂದು 600 ರೂಪಾಯಿ ಆದರೆ ಕೆಜಿ ಹೇಳ್ತಾ ಇದ್ದಾರೆ. ಫೈನಲ್ ರೇಟು ಏನೋ ಒಂದು 20 ರೂಪಾಯಿ ಕಮ್ಮಿ ಆದರೂ ಮಾಡ್ಕೊತಾರೆ. ಮತ್ತು ಅದು ಕಡಕ್ನಾಥ್ ಕೋಳಿನೂ ಇದೆ ಸ್ನೇಹಿತರೆ, ನೀವು ನೋಡ್ಬೋದು.
ಅದು ಕಡಕ್ನಾಥ್.
ಅದೇ ರೇಟು.
400 ರೂಪಾಯಿ. ಬೇಕಂದ್ರೆ 350 ರೂಪಾಯಿ. ನಿಮ್ಮ ಚಾನಲ್ನಿಂದ ಬಂದರೆ ಕಮ್ಮಿ ಮಾಡ್ಕೊಡ್ತೀನಿ.
ನಮ್ಮ ಚಾನಲಿಂದ ಬಂದರೆ ಒಂದು 50 ರೂಪಾಯಿ ಕಮ್ಮಿ ಆದರೆ ಕೊಡ್ತೀನಿ ಕೆಜಿ ಮೇಲೆ ಅಂತ ಹೇಳ್ತಾ ಇದ್ದಾರೆ. ಕಡಕ್ನಾಥು ಅವು ಕೂಡ ಇದ್ದಾವೆ, ನೀವು ನೋಡ್ಬೋದು. ಹಾಗೆ ಇದು ಗಿರಿರಾಜ ಹುಂಜಾಗಳು 280 ರೂಪಾಯಿ ಕೆಜಿ ಅದು ಹೇಳ್ತಾ ಇದ್ದಾರೆ.
ಹುಂಜ 280. ನಿಮ್ಗೆ ಬೇಕಾ 250.
ನಮ್ಮ ಚಾನಲ್ ಕಡೆಯಿಂದ ಬಂದರೆ 250 ರೂಪಾಯಿಗೆ ಹಾಕ್ಕೊಡ್ತಾರಂತೆ. ನೀವು ನೋಡ್ಬೋದು, ತುಂಬ ಹಲವಾರು ಜಾತಿ ಕೋಳಿಗಳು ಬಂದಿದ್ದಾವೆ. ನೀವು ನೋಡ್ಬೋದು. ಸಂತೆ ಪ್ರತಿ ಶನಿವಾರ ಬೆಳಗ್ಗೆ 5 ಗಂಟೆಯಿಂದ ಮಧ್ಯಾಹ್ನ ಸಾಯಂಕಾಲವರೆಗೂ ಇರುತ್ತೆ.
ಸಂಜೆ 7 ಗಂಟೆ.
ಹೋಗ್ತಾ ಹೋಗ್ತಾ ಎಲ್ಲ ಒಳ್ಳೊಳ್ಳೆ ಕೋಳಿಗಳು ತಗೊಂಡು ಹೋಗ್ತಾರೆ, ಕಮ್ಮಿ ಆಗ್ತಾ ಇರುತ್ತೆ. ನೀವು ಬೇಗ ಆದಷ್ಟು ಬೇಗ ಬಂದು ತಗೊಂಡ್ರೆ ನಿಮ್ಗೆ ಒಳ್ಳೆ ಕೋಳಿಗಳು ಸಿಗುತ್ತೆ. ನೋಡಿ, ಇಲ್ಲಿ ಮುಂದೆ ಹಾಗೆ ಮುಂದೆ ಸಿಟಿ ಕೋಳಿಗಳು ಅದು ಇದ್ದಾವೆ. ಸಿಟಿ ಕೋಳಿಗಳು ಎಷ್ಟು ಕೆಜಿ?
ಕೆಜಿ ಬೇಕಂದರೆ 450.
ಕೆಜಿ ಬೇಕಂದರೆ 450 ರೂಪಾಯಿ ಅಂದೆ. ಅಂದರೆ ಜೊತೆ ಕೊಡ್ತೀರಾ?
ಜೊತೆ 1200.
ಜೊತೆ 1200 ರೂಪಾಯಿ ಆದರೆ ಹೇಳ್ತಾ ಇದ್ದಾರೆ. ಅವು ಕೂಡ ಹಿಂಗೆ ಸಾಕೋದ್ರಿಂದ ಏನು ವಿಶೇಷತೆ ಅಂದರೆ, ಮನೆಗಳ ಹತ್ರ ಹಾವುಗಳು ಏನಾದರೂ ನಮ್ಮ ಏನೇ ಒಂದು ಕೆಟ್ಟ ಹುಳಗಳು ಹಾವುಗಳಿರ್ಬೋದು ಬಂದರೂ ಕೂಡ ಅವು ಒಂದು ವಿಚಿತ್ರ ಒಂದು ಧ್ವನಿಯಲ್ಲಿ ಕಿರ್ಚಾಡಿ ಸುತ್ತ ಒಂದು ಕವರ್ ಮಾಡಿ ಅದನ್ನು ಓಡಿಸೋಂಥ ಪ್ರಯತ್ನ ಮಾಡ್ತಾರೆ ಸ್ನೇಹಿತರೆ. ಅದಕ್ಕೋಸ್ಕರ ತುಂಬ ರೈತರು ಇವನ್ನ ಮನೆಗಳ ಹತ್ರ, ತೋಟಗಳ ಮನೆ, ಒಂಟಿ ಮನೆಗಳ ಹತ್ರ ಜಾಸ್ತಿ ಈ ಕೋಳಿಗಳನ್ನ ಸಾಕ್ತಾರೆ. ಗಿರಿರಾಜ ಏಟೆಗಳು ಬೇರೆ ಇದ್ದಾವೆ. ಅವ್ನ ರೇಟ್ ಕೇಳೋಣ. ಏನು ರೇಟಣ್ಣ, ಏನು ರೇಟಪ್ಪ ಇದು?
250 ಅಣ್ಣ. 250 ಬೇಕಂದರೆ 220, 230 ರೂಪಾಯಿ ಕೊಡ್ತೀನಿ ಸೇಮ್.
250 ರೂಪಾಯಿ ಹೇಳ್ತಾ ಇದ್ದಾರೆ. ಒಂದು 220 230 ರೂಪಾಯಿ ಬಂದರೆ ಕೊಟ್ಬಿಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ನಾಟಿ ಕೋಳಿ ಇದೆ, ಇದು 600 ರೂಪಾಯಿ. ಒಂದು 20 ರೂಪಾಯಿ ಕಮ್ಮಿ ಆದರೂ ಮಾಡ್ತಾರೆ ಇದನ್ನು. ಹಾಗೆ ಒಂದು ಕೋಳಿ ಒಂದು ಹುಂಜ ಕೂಡ ಇದೆ. ಇವು ಅಷ್ಟೇ 600 ರೂಪಾಯಿ. ಎಲ್ಲ ನಾಟಿ ಕೋಳಿ ಇವತ್ತು 600 ರೂಪಾಯಿ ಹೇಳ್ತಾ ಇದ್ದಾರೆ. ಒಂದು 20 ರೂಪಾಯಿ 30 ರೂಪಾಯಿ ಕಮ್ಮಿ ಆದರೂ ಇರುತ್ತೆ, ನೀವು ನೋಡ್ಬೋದು. ಹಾಗೆ ಟರ್ಕಿ ಒಂದಿದೆ ಇಲ್ಲಿ. ಟರ್ಕಿ ಏನಪ್ಪ ರೇಟು?
ಅಣ್ಣ, ಅದು ಅಷ್ಟೇ ಅಣ್ಣ, 450 ಕೆಜಿ.
ಟರ್ಕಿ ಕೋಳಿ ಇದೆ. ಇದು ಏನು ವಿಷ ಜಂತುಗಳು ಬರ್ತಾವೆ ಮನೆ ಹತ್ರ, ಇದು ನುಂಗ್ಬಿಡುತ್ತೆ ಸ್ನೇಹಿತರೆ. ಅವನ ಅದನ್ನು ತಿನ್ಕೊಂಬಿಡ್ತೈತೆ. ಚಿಕ್ಕ ಚಿಕ್ಕ ಹಾವುಗಳು ಅಂದ್ರೆ ಬಂದರೆ ನುಂಗ್ಬಿಡ್ತೈತೆ. ಆ ಥರ ಜಾತಿ ಕೋಳಿ ಇದು, ನೋಡ್ಬೋದು.
ತುಂಬ ಆದರೆ ಕೋಳಿಗಳಾದರೆ ಬಂದಿದ್ದಾವೆ. ಬನ್ನಿ ಮುಂದಕ್ಕೆ ಹೋಗಿ ಯಾವ ರೇಟ್ ಇದೆ ಏನು ತಿಳ್ಕೊಳ್ಳೋಣ. ಅಣ್ಣ, ಏನು ರೇಟ್ ಹೇಳ್ತಾ ಇದ್ದೀರಾ ಜೊತೆ? ಜೊತೆನಾ ಕೆಜಿ ಲೆಕ್ಕಣ?
ಜೊತೆ ಇಲ್ಲ, ಪೀಸ್, ಇದು ಪೀಸ್ ಲೆಕ್ಕ.
ಪೀಸ್ ಲೆಕ್ಕಣ. ಎಷ್ಟೆಷ್ಟು ಅಣ್ಣ?
ಇದು 4300, ಅದು 1000.
4300 ರೂಪಾಯಿ ಹುಂಜ ಹೇಳ್ತಾ ಇದ್ದಾರೆ.
ಹಾಂ
ಏಟೆ ಬಂದು 1000 ರೂಪಾಯಿ ಹೇಳ್ತಾ ಇದ್ದಾರೆ. ಎರಡು ಸೇರಿ 5300 ರೂಪಾಯಿ ಹೇಳ್ತಾ ಇದ್ದಾರೆ.
ಹಾಂ,
ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಆದರೆ ಎಷ್ಟಾದರೆ ಫೈನಲ್ ರೇಟ್ ಕೊಟ್ಬಿಡ್ತೀರಣ್ಣ?
ಎರಡಕ್ಕಂದ್ರೆ ಒಂದು 5000 ಆದ್ರೆ ಕೊಡ್ತೀನಿ.
5000 ಆದರೆ ಎರಡು ಕೊಟ್ಬಿಡ್ತೀನಿ ಅಂತ ಹೇಳ್ತಾ ಇದ್ದಾರೆ.
ಹಾಂ.
ನೋಡಿ, ನೋಡ್ಬೋದು. ಹಾಗೆ ನಾಟಿ ಕೋಳಿ ಇದ್ದಾವೆ. ಆವಾಗ ಹೇಳ್ದಂಗೆ ಗಿರಿರಾಜ ಹುಂಜಾಗಳು 250 ರೂಪಾಯಿ ಆದರೆ ಕೆಜಿ ಮಾರ್ತಾ ಇದ್ದಾರೆ. ನೋಡಿ, ಇದು ಬಂದು ನಾಟಿ ಕೋಳಿ 600 ರೂಪಾಯಿ, ಪ್ಯೂರ್ ನಾಟಿ ಕೋಳಿ 600 ರೂಪಾಯಿ ಆದರೆ ಕೆಜಿ. ಅದು ಒಂದು 20 ರೂಪಾಯಿ ಹೆಚ್ಚು ಕಮ್ಮಿ ಆದರೆ ಕೊಡ್ತಾರೆ ಸ್ನೇಹಿತರೆ. ನೋಡ್ಬೋದು, ತುಂಬ ಕೋಳಿಗಳಾದರೆ ಸಂತೆಗೆ ಬಂದಿದ್ದಾವೆ. ನೀವು ನೋಡ್ಬೋದು ಒಂದು ನೋಡಿ, Bengaluru to Hosur road, Chandapura bridge ಇದು. ಚಂದಾಪುರ ಬರ್ತಕ್ಕಂಥ ಒಂದು ಬ್ರಿಡ್ಜು. ಇದ್ರ ಪಕ್ಕದಲ್ಲೇ ಲೆಫ್ಟ್ ಸೈಡಲ್ಲಿ ಸಂತೆ ನಡೆಯುತ್ತೆ. ನಿಮಗೆ ಲೊಕೇಶನ್ ಆದರೆ ಕೊಡ್ತೀನಿ. ಬಂದು ಸುತ್ತಮುತ್ತ ಯಾರಾದರೂ ಅಡ್ರೆಸ್ ಗೊತ್ತಿಲ್ಲದೆ ಇರೋರು ಬಂದು ಲೊಕೇಶನ್ ಮುಖಾಂತರ ನೀವು ಕೋಳಿಗಳಾದರೆ ಕೊಂಡ್ಕೊಬೋದು ಸ್ನೇಹಿತರೆ. ನೀವು ನೋಡ್ಬೋದು. ನೋಡಿ, ಬಾತ್ಕೋಳಿ ಎಲ್ಲ 250 ರೂಪಾಯಿ ಹೇಳ್ತಾರೆ. ಒಂದು 220 230 ರೂಪಾಯಿ ಬಂದರೆ ಕೆಜಿ ಕೊಡ್ತಾರೆ. ಎಲ್ಲ ಹಾಗೆ ಇದೆ, ಇಲ್ಲಿ ಹಾಗೆ ರೇಟ್ ಇದೆ, ನೀವು ನೋಡ್ಬೋದು. ಒಳ್ಳೊಳ್ಳೆ ಪಕ್ಕದಲ್ಲಿ ತಮಿಳ್ನಾಡಿಂದ ಮತ್ತು ಕರ್ನಾಟಕದಿಂದ ರೈತರಿಂದ ಬರ್ತಾರೆ.
అందుకు రూఢి అయిపోయినా చెప్పి చెప్పి రేట్లు, అందుకు రేట్లు చెప్పి చెప్పి రూఢి అయిపోయినారు.
ಹಾಗೆ ಸ್ನೇಹಿತರ ಪಕ್ಕದಲ್ಲಿ ಕೂಡ ನೋಡ್ಬೋದು ನೀವು, ಗಿರಿರಾಜ ಕೋಳಿಗಳಿದ್ದಾವೆ. ಇದು 250 ರೂಪಾಯಿ ಕೆಜಿ ಆದರೆ ಓಡ್ತಾ ಇದೆ. ನೋಡಿ, ಇಲ್ಲೊಂದು ಹುಂಜ ಇದೆ. ಎಷ್ಟಿದು ಹುಂಜ? ಎಷ್ಟು? 3000 ರೂಪಾಯಿ ಆದರೆ ಹೇಳ್ತಾ ಇದ್ದಾರೆ. ಫೈನಲ್ ರೇಟು
100 ರೂಪಾಯಿ ಕಮ್ಮಿ ಮಾಡ್ತಾರೆ.
ಒಂದು 100 ರೂಪಾಯಿ ಕಮ್ಮಿ. ಕತ್ತಿ ಕಾಲು ಒಂದು 100 ರೂಪಾಯಿ ಕಮ್ಮಿ ಆದರೆ ಕೊಡ್ತೀನಿ ಅಂತ ಇದ್ದಾರೆ. ಇದು ಏಟ ಕೋಳಿ? ಹಾಂ, ಜಾತಿ ಕೋಳಿ. ನೋಡಿ ಸ್ನೇಹಿತರೆ, ಜಾತಿ ಕೋಳಿ ಆದರೂ ಅದು ಕೆಜಿ ಲೆಕ್ಕ 650 ರೂಪಾಯಿ ಕೆಜಿ ಆದರೆ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ನೋಡಿ, ಪಕ್ಕದ ಹೊಸೂರಿಂದ ಪಕ್ಕದಲ್ಲಿ ತಮಿಳ್ನಾಡಿಂದ ಆಗಿರ್ಬೋದು, ಸುತ್ತಮುತ್ತ ಊರ್ಲಿಂದ ಆಗಿರ್ಬೋದು, ಎಲ್ಲ ಊರ್ಲಿಂದನೂ ಬಂದು ಇಲ್ಲಿ ಮಾರೋಂಥ ಪ್ರಯತ್ನಗಳು ಮಾಡ್ತಾ ಇರ್ತಾರೆ. ಇಲ್ಲಿ ನೋಡಿ ಸ್ನೇಹಿತರೆ, ನೀವು ನೋಡಿರ್ಬೋದು ಇಲ್ಲಿ ನಾಟಿ ಕೋಳಿಗಳಾದರೆ ಇದ್ದಾವೆ. ನಾಟಿ ಕೋಳಿಗಳು, ಹುಂಜಾಗಳು. ನಿಮ್ದಾ ಅಣ್ಣ?
ಹ್ಞೂ.
ಏನಣ್ಣ ರೇಟು?
ಕೆಜಿ 650.
ನೋಡಿದ್ರೆ ಪ್ಯೂರ್ ನಾಟಿ ಕೋಳಿ ಕೆಜಿ 650 ರೂಪಾಯಿ ಆದ್ರೆ ಹೇಳ್ತಾ ಇದ್ದಾರೆ ಅಣ್ಣ. ಫೈನಲ್ ರೇಟು ಕೊಡೋ ರೇಟು? ಫೈನಲ್ ರೇಟ್ ಕೊಡೋದು
ಮಾರ್ತಾ ಇರೋದು ಅಷ್ಟೇ.
ಮಾರೋದು ಅಷ್ಟು ಮಾಡ್ತಾ ಇದೀವಿ ಅಂತ ಹೇಳ್ತಾರೆ.
ಕೆಜಿ ಕೆಜಿ.
ಕೆಜಿ ಒಂದು 10 ರೂಪಾಯಿ 20 ರೂಪಾಯಿ ಆದರೂ ಇದು ಕಮ್ಮಿ ಆದರೆ ಕೊಡ್ತಾರೆ. ನೀವು ಇಲ್ಲಿ ನೋಡ್ಬೋದು ಹುಂಜಾಗಳು ಇದ್ದಾವೆ. ಅಪ್ಪ ಏನು ರೇಟು ಹುಂಜಾಗಳು?
ಹಾಂ, ಉಂಜ ಎಲ್ಲ ಅದೇ ರೇಟು.
650 ರೂಪಾಯಿ ಸ್ನೇಹಿತರೆ. ನೀವು ನೋಡ್ಬೋದು ಪ್ಯೂರ್ ನಾಟಿ ಕೋಳಿ ಇದು. ಯಾವುದೇ ನಾಟಿ ಕ್ರಾಸ್ ಏನಿಲ್ಲ, ಪ್ಯೂರ್ ನಾಟಿ ಕೋಳಿ ಇರೋದ್ರಿಂದ 650 ರೂಪಾಯಿ ಹೇಳ್ತಾ ಇದ್ದಾರೆ.
ಎಲ್ಲ ಅವು ಎಲ್ಲ ಅಷ್ಟೇ.
ಸ್ವಲ್ಪ ರೇಟ್ಗೆಲ್ಲ ಸ್ವಲ್ಪ ಹೆಚ್ಚು ಕಮ್ಮಿ ಆದರೂ ಇರುತ್ತೆ ಇಲ್ಲಿ.
ಏನು ತೂಕ ಹಾಕಿದ ಮೇಲೆ ಯಾವ್ದೋ 20 30 ಕಮ್ಮಿ ಕೊಡ್ತಾರೆ.
ತೂಕ ಹಾಕಿದ್ಮೇಲೆ ಒಂದು 20-30 ಕಮ್ಮಿ ಕೊಡುವೆ ಅಂತ ಹೇಳ್ತಾ ಇದ್ದಾರೆ ಯಜಮಾನರು. ನೀವು ನೋಡ್ಬೋದು ತುಂಬ ಕೋಳಿಗಳಾದರೆ ಬಂದಿದ್ದಾವೆ. ಹಾಗೆ ಮುಂದೆ ಮರಿಗಳಿದ್ದಾವೆ, ನೋಡೋಣ ಬನ್ನಿ.
నేను మా పిన్న అంగళ్ళకంతా నేనే వెళ్తాను.
ಮರಿಗಳು ಯಾರ್ದು ಇದು? ಮರಿಗಳು ಯಾರ್ದು? ಮರಿಗಳು ಯಾರ್ದು? ಅವ್ರದ್ದಾ?
మా పిన్న అంగళ్ళకంతా మేము వేసాను.
ಯಾರ್ದು ಮರಿ? ಯಾರ್ದು ನಿಮ್ದೇನಾ? ಏನು ರೇಟಾ ಮರಿಗಳ ಜೊತೆ? 200 ರೂಪಾಯ. ನೋಡಿ ಸರ್, ಚಿಕ್ಕ ಚಿಕ್ಕ ಮರಿಗಳು ನಾಟಿ ಕ್ರಾಸ ನಮ್ಮ ಪಕ್ಕ ನಾಟಿನ ನೋಡಿ ಸರ್, ನಾಟಿ ಕ್ರಾಸು ಕೋಳಿ ಮರಿಗಳಾದರೆ ಇದ್ದಾವೆ. ಜೊತೆ ಜೊತೆ 200 ರೂಪಾಯಿ ಆದರೆ ಹೇಳ್ತಾ ಇದ್ದಾರೆ. ನೀವು ನೋಡ್ಬೋದು ಮನೆಗಳ ಹತ್ರ ಇವು ಮೇಯಿಸ್ಬೋದು. ಮತ್ತು ಒಳಗಡೆ ಗಿರಿರಾಜ ಏಟಗಳಿದ್ದಾವೆ. ಏನು ರೇಟ್ ಅದು?
ಗಿನಿ ಕೋಳಿ ಇದೆ.
ಅದು ಹಾಂ ಹಾಂ ಅಲ್ಲಿದೆಯಾ?
800 ರೂಪಾಯಿ ಅದು.
ಎಲ್ಲಿದೆ? ಏನು ಕೋಳಿ ಅದು? ಚೀಟಿ ಕೋಳಿ ಇದೆ ಜೊತೆ 200 ರೂಪಾಯಿ ನೋಡ್ರಿ. ಚೀಟಿ ಕೋಳಿ ಕೂಡ ಇದೆ. ಚೀಟಿ ಕೋಳಿಗಳು ಸ್ನೇಹಿತರೆ, ಅದು ಜೊತೆ 200 ರೂಪಾಯಿ ಅಂತ ಹೇಳ್ತಾ ಇದ್ದಾರೆ. ನೀವು ನೋಡ್ಬೋದು. ನಿಮಗೇನಾ ಸೇಮಾ? ನೋಡ್ಬೋದು ಇಲ್ಲೂ ಇಟ್ಟಿದ್ದಾರೆ ಪಕ್ಕದಲ್ಲಿ ನೋಡಿ, ಇಲ್ಲೂ ಇಟ್ಟಿದ್ದಾರೆ. ನಾಟಿ ಕ್ರಾಸು
ಕಬ್ಬಿ ಅಷ್ಟೇ, ಕಬ್ಬಿ
ಟರ್ಕಿ ಮರಿ ನೋಡಿ. ಟರ್ಕಿ ಕೋಳಿ ಆದರೆ ನೋಡ್ಬೋದು, ಒಂದು ಟರ್ಕಿ ಕೋಳಿ ಇದ್ದಾವೆ. ಅದು 750 ರೂಪಾಯಿ ಆದರೆ ಹೇಳ್ತಾ ಇದ್ದಾರೆ ಜೊತೆ. ಈ ಮರಿಗಳು 200 ರೂಪಾಯಿ ಜೊತೆ ಹೇಳ್ತಾ ಇದ್ದಾರೆ ಟರ್ಕಿ ಕೋಳಿಗಳು. ನೀವು ನೋಡ್ಬೋದು. ಇವು ನಾಟಿ ಕೋಳಿ ಅಲ್ಲ, ಇವು ಬಂದು ನಾಟಿ ಕ್ರಾಸು. ಇವು ಕೂಡ ಮನೆ ಹತ್ರ ಸಾಕ್ಬೋದು. ಇವು ಕೂಡ ಅದೇ ನಾಟಿ ಕೋಳಿಗಳ ಥರ ಆಗುತ್ತೆ ಇವನು. ನೋಡಿ ಸ್ನೇಹಿತರೆ, ಇವು ಇದು ಬಂದು ಸ್ವಲ್ಪ ದೊಡ್ಡ ಸೈಜ್ ಇದ್ದಾವೆ. ಇದು ಬಂದು ಒಂದು 1000 ರೂಪಾಯಿ ಮೇಲೆ ಹೇಳ್ತಾರೆ. 1000ದಿಂದ 1200 ರೂಪಾಯಿ ಜೊತೆ ಹೇಳ್ತಾ ಇದ್ದಾರೆ. ನೋಡ್ಬೋದು, ಇವತ್ತು ತುಂಬ ನಾಟಿ ಕೋಳಿ ಸಂತೆಯಲ್ಲಿ ಪರವಾಗಿಲ್ಲ ಕೋಳಿ, ಅದು ನಾಟಿ ಕೋಳಿಗಳಾಗಿರ್ಬೋದು, ಸ್ವಲ್ಪ ಜಾತಿ ಕೋಳಿಗಳಾಗಿರ್ಬೋದು ಬಂದಿದ್ದಾವೆ. ಜಾತಿ ಕೋಳಿಗಿಂತ ಸ್ವಲ್ಪ ನಾಟಿ ಕೋಳಿ ಜಾಸ್ತಿ ಬರುತ್ತೆ, ಜಾತಿ ಕೋಳಿಗಳು ಸ್ವಲ್ಪ ಕಮ್ಮಿ ಬರುತ್ತೆ. ಆದರೆ ಸ್ವಲ್ಪ ಬೇಗ ಬಂದರೆ ಅವು ಸಿಗುತ್ತೆ. ಆ ಜಾತಿ ಕೋಳಿ ಕೂಡ ಸಿಗುತ್ತೆ ಇಲ್ಲಿ ಚಂದಾಪುರ ಸಂತೆಯಲ್ಲಿ. ನಿಮಗೆ ಲೊಕೇಶನ್ ಹಾಕ್ತೀನಿ ವಿಡಿಯೋದಲ್ಲಿ. ದಯವಿಟ್ಟು ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡೋದಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಸ್ನೇಹಿತರೆ. ನೋಡಿ, ಒಂದ್ಸಲ ತೋರಿಸ್ತೀನಿ ನಾಟಿ ಕೋಳಿ ಸಂತೆ ಚಂದಾಪುರ.